ನಾನು Cinema ಮಾಡ್ತಿದ್ದೆ. ಇವಾಗ ಒಂದು ತನ್ವಿ ಮೀಡಿಯಾ ಕಾಪ್ ಅಂತ ಚೊಚ್ಚಲ ಧಾರಾವಾಹಿ suryavamsha ಮಾಡ್ತಾಯಿದ್ದೀನಿ. ನನ್ನ 3 ಸಿನಿಮಾನೂ ಸನ್ ನೆಟ್ವರ್ಕ್ಗೆ ನಾನು ಕೊಟ್ಟಿರೋದು. ನನಗೆ ಒಂದು godfathers Sun Network, Selvam sir, Vijay Kumar sir. ನನಗೆ ನಮ್ಮ ಚಾನಲಿಂದ ಬಂದಾಗ ನಾನು ಪ್ರೀತಿಯಿಂದ ಒಪ್ಕೊಂಡೆ. ಯಾಕೆಂತಂದರೆ ಅನಿರುದ್ಧ ಅವ್ರದ್ದು ಸ್ಟಾರ್ ಕ್ಯಾಸ್ಟ್ ಅಂತಂದಾಗ ಅವತ್ತೇ ಒಪ್ಕೊಂಡು ಮಾಡಿದ್ದೇನೆ. ನಿಮ್ಮ ಆಶೀರ್ವಾದ ನನ್ನ ಸಿನಿಮಾಗೆ ಹೇಗೆ ಕೊಡ್ತಿದ್ರೋ ಅದೇ ರೀತಿ, ಯಾಕೆಂದರೆ ನೀವೆಲ್ಲ ನೋಡಿದ್ದೀರ, ಮುಂದೆನೂ ಈ ಥರ ಏನಿರುತ್ತೆ ಮುಂದೆನೂ ಅದೇ ಥರ ಇರುತ್ತೆ. ದಯವಿಟ್ಟು ಆಶೀರ್ವಾದ ಮಾಡಿ.
ಇದರಲ್ಲಿ ಎಲ್ಲ ಥರದ್ದು ಅಂಶಗಳು ಇದ್ದಾವೆ ಸರ್. ಅಂದರೆ ಪರಂಪರೆಯಿಂದ ನಡ್ಕೊಂಡು ಬಂದಿರತಕ್ಕಂಥ ಕೆಲವು ವಿಷಯಗಳು ಇದ್ದಾವೆ, ಇವಾಗ ಇರ್ತಕ್ಕಂಥ ಕೆಲವು ವಿಷಯಗಳು ಇದ್ದಾವೆ. ಹಾಗಾಗಿ ಎಲ್ರಿಗೂ ಇಷ್ಟ ಆಗುವಂಥ ಒಂದು ಕಥೆ ಇದಾಗಿದೆ ಸರ್. ಸನ್ನಿವೇಶಗಳು ಈ ಥರದ್ದು ಅಂದರೆ ಆಗಿವೆ. ಅದೆಲ್ಲವೂ ಇರ್ತವೆ ಸರ್, ಎಲ್ಲವೂ ಇರ್ತವೆ ಸರ್, ಎಲ್ಲವೂ ಇರ್ತವೆ. ಆಮೇಲೆ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಸತೀಶ್.
ಎಸ್ ಸರ್, ನಿರ್ಮಾಪಕರಿಗೆ ಬಹುಶಃ ಕರೆ ಬಂದಿಲ್ವೇನೋ ಅಥವಾ ಬಂದಿದ್ರು ಅವ್ರು ಹೇಳ್ತಾ ಇಲ್ವೇನೋ. ಆದರೆ ನಮ್ಮ ವಾಹಿನಿಯವ್ರಿಗೆ ಸುಮಾರು ಕರೆಗಳು ಬಂದಿದ್ದಾವೆ. ಆದರೆ ಇದು ಉದಯ ವಾಹಿನಿ. ನಾನು ಆಗಲೇ ಹೇಳಿದೆ, ಇವರಿದ್ದಾಗ ಬೇರೆ ವಾಹಿನಿಯವರು ಹುಟ್ಟೇ ಇರಲಿಲ್ಲ ಅಂತ. ಅದು ಅವ್ರ ಶಕ್ತಿ ಅವ್ರಿಗೆ ಗೊತ್ತಿದೆ, ವಾಹಿನಿಯವ್ರಿಗೆ, ಉದಯ ಅವ್ರಿಗೆ. ಹಾಗಾಗಿ ಅವ್ರು ಯಾರೇ ಎಷ್ಟೇ ಕರೆಗಳನ್ನು ಮಾಡಿದ್ರು ಕೂಡ ಅವ್ರು ಒಂದೇ ಮಾತು ಹೇಳಿದ್ರು, ನೀವು ನಮ್ಮ ಕಚೇರಿಗೆ ಬನ್ನಿ, ಕಚೇರಿಗೆ ಬಂದು ಮಾತಾಡೋಣ ಅಂತ. ಅವ್ರು ಯಾರೂ ಬಂದಿಲ್ಲ. ಆದರೆ ಹಿಂದೆ ಒಂದಿಷ್ಟು ಬೇರೆ ಥರದ ಪ್ರಯತ್ನಗಳು ಕೂಡ ಅವರು ಮಾಡಿದ್ರು.
ಈ ಹಿಂದೆ ಸೆಟ್ಟೇರಿದಂತ ಸೂರ್ಯವಂಶ ಇದರಲ್ಲಿ ಕಾರಣಾಂತರಗಳು ಅಂತಾರೆ. ಆ ಕಾರಣಾಂತರಗಳಲ್ಲಿ ಅದು ಒಂದು ಕಾರಣ.
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾಕಂತಂದ್ರೆ ಆ ಸಮಯದಲ್ಲೂ ಕೂಡ ಎಸ್ ನಾರಾಯಣ ಸರ್ ಹತ್ರ ಸಾಕಷ್ಟು ಜನ ಹೋಗಿ ಕೇಳ್ಕೊಂಡಿದ್ರು, ನನ್ನನ್ನು ಹಾಕೋಬೇಡಿ ಅಂತ. ಆವಾಗ ಎಸ್ ನಾರಾಯಣ ಸರ್ ಅವರು ಒಂದೇ ಮಾತು ಕೇಳಿದ್ರು ಅವರನ್ನು, ನೀವು ಅವ್ರ ಹತ್ರ ಹೋಗಿ ಮಾತಾಡಿದ್ದೀರಾ, ಅವ್ರ ಪಾಯಿಂಟ್ ಆಫ್ ವ್ಯೂ ಕೇಳಿದ್ದೀರಾ ಅಂತ. ಇಲ್ಲ ಅಂತಂದ್ರು. ಮತ್ತೆ ನೀವು ಹೇಗೆ ಬಂದ್ರಿ ಅಂತ ಕೇಳಿದ್ರು. ಆಮೇಲೆ ನನಗೆ ಅವರೇ ಬೇಕು ಅಂತ, ನನ್ನ ಕಥೆಗೆ ಅವರೇ ಬೇಕು, ಅವರೇ ಸೂಕ್ತ ಅಂತ ನನಗನ್ಸುತ್ತೆ, ಹಾಗಾಗಿ ನಾನು ಅವರನ್ನು ಹಾಕ್ಕೊಂಡಿದ್ದೀನಿ ಅಂತ ಅವ್ರು ಹೇಳಿದ್ರು. ಹಾಗಾಗಿ ಅದಾದಮೇಲೆ ಅವರು ಅವ್ರ ಹತ್ರ ಏನೂ ಮಾತಾಡಲಿಲ್ಲ. ಆ ಕಾರಣ ಅಲ್ಲ,
ಆದ್ರೂ ಒಂದು ಸಾಲಿಡ್ ರೀಸನ್ ಫಾರ್ ಅದು ಸ್ಟಾಪ್ ಆಗುತ್ತೆ.
ವಿಧಿ ಇದು ಆಗ್ಬೇಕಿತ್ತು, ಹಾಗಾಗಿ ಅದು ಆಗ್ಲಿಲ್ಲ.
ನಾರಾಯಣ್ ಅವರೇ.
ಇಲ್ಲ, ನನಗೂ ಬಹಳ ಸಂತೋಷ ಇತ್ತು. ಯಾಕಂತಂದರೆ ಅದು ಅವ್ರ ಜೊತೆಲಿ ಕೆಲಸ ಮಾಡಬೇಕು ಅಂತ ನನಗೆ ತುಂಬ ಆಸಕ್ತಿ ಇತ್ತು, ಅಪ್ಪವ್ರಿಗೂ ತುಂಬ ಆಸಕ್ತಿ ಇತ್ತು ಅದು. ಹಾಗಾಗಿ ಒಂದಿಷ್ಟು ಸಂಚಿಕೆಗಳು ನಾನು ಅವ್ರ ಜೊತೆಲಿ ಕೆಲಸ ಮಾಡುವ ಒಂದು ಅವಕಾಶ, ಅದೃಷ್ಟ ನನಗೆ ಸಿಕ್ತು. ಆದರೆ ಅದು ತೆರೆ ಮೇಲೆ ಬಂದಿಲ್ಲ. ಅದು ಕೆಲವು ಕಾರಣಗಳು ಇದ್ವು, ಅದು ಅವರೇ ಹೇಳಬೇಕು ನಿಮ್ಗೆ ಕಾರಣಗಳು. ಯಾಕಂತಂದರೆ ನಾನು ಅವ್ರ ಪರವಾಗಿ ಅದನ್ನು ಆ ಕಾರಣಗಳನ್ನು ಹೇಳಿದ್ರೆ ಅದು ಸೂಕ್ತ ಅಲ್ಲ. ಆದರೆ ನಾನು ನಂಬಿದ್ದು ಏನು ಅಂತಂದರೆ ಈ ಧಾರಾವಾಹಿ ಈ ಒಂದು ತಂಡದ ಜೊತೆ ಆಗಬೇಕಿತ್ತು, ಹಾಗಾಗಿ ಅದು ಆಗಲಿಲ್ಲ ಅಷ್ಟೇ.